ನೀವು ಯಾಕೆ ಇನ್ನೂ ನಿಮಗೆ ಬೇಕಾದದ್ದನ್ನು ಪಡೆದಿಲ್ಲ? ಯಾಕೆ ಇನ್ನೂ ಅದೇ ಜಾಗದಲ್ಲಿ ಸಿಲುಕಿಕೊಂಡಿದ್ದೀರಿ? ನೀವು ಹೇಳ್ತೀರಿ ಸಮಯ ಇಲ್ಲ, ಹಣ ಇಲ್ಲ, ಅವಕಾಶ ಇಲ್ಲ. ಆದರೆ ನಿಜವಾದ ಸಮಸ್ಯೆ ಏನೆಂದರೆ ನೀವು ನಿಮ್ಮ ಮನಸ್ಸಿಗೆ ಹೇಳಿಕೊಂಡಿರುವ ಈ ಕಥೆಗಳು, ಈ ಕ್ಷಮಿಸಿ ಪದಗಳು. ಆದರೆ ಇದೆಲ್ಲಾ ಸುಳ್ಳು, ಪೂರ್ಣ ಸುಳ್ಳು. ನಿಜವಾದ ಕಾರಣ ಒಂದೇ ಒಂದು, ನೀವು ಸಾಕಷ್ಟು ಬಯಸಿಲ್ಲ, ಅಷ್ಟೇ. ಮೊದಲನೆಯದು, ನಿಮ್ಮ ಎಲ್ಲಾ ಕ್ಷಮಿಸಿ ಪದಗಳನ್ನು ಬರೆದುಕೊಳ್ಳಿ. ಹೌದು, ಎಲ್ಲವನ್ನೂ. ಆಮೇಲೆ ಅವುಗಳನ್ನು ಸುಟ್ಟುಬಿಡಿ. ಎರಡನೆಯದು, ನೀವು ನಿಜವಾಗಿಯೂ ಏನು ಬಯಸುತ್ತೀರಿ ಎಂಬುದನ್ನು ಬರೆಯಿರಿ. ಸ್ಪಷ್ಟವಾಗಿ. ಇದು ನಿಮ್ಮ ಜೀವನದ ಪ್ರಮುಖ ಗುರಿ ಆಗಬೇಕು. ಮೂರನೆಯದು, ಪ್ರತಿದಿನ ಒಂದು ಕೆಲಸ ಮಾಡಿ. ಚಿಕ್ಕದಾದರೂ ಪರವಾಗಿಲ್ಲ, ಆದರೆ ಪ್ರತಿದಿನ. ನಾಲ್ಕನೆಯದು, ಜನರು ಏನು ಹೇಳುತ್ತಾರೆ ಎಂಬ ಚಿಂತೆ ಬಿಡಿ. ಅವರಿಗೆ ನಿಮ್ಮ ಜೀವನದ ಜವಾಬ್ದಾರಿ ಇಲ್ಲ. ನೋಡಿ, ನಿಮ್ಮ ಮೆದುಳು ನಿಮಗೆ ಸುರಕ್ಷಿತವಾಗಿರಬೇಕು ಅಂತ ಅನಿಸುತ್ತೆ. ಅದಕ್ಕೆ ಬದಲಾವಣೆ ಇಷ್ಟವಿಲ್ಲ. ಆದರೆ ನೀವು ನಿಮ್ಮ ಮೆದುಳಿನ ಮಾಲೀಕರು, ಅದರ ಗುಲಾಮರಲ್ಲ. ಕ್ಷಮಿಸಿ ಪದಗಳು ಬಂದಾಗ ಅವುಗಳನ್ನು ತಳ್ಳಿಹಾಕಿ. ಅಷ್ಟೇ ಸರಳ. ನಿಮ್ಮಲ್ಲಿ ಅದೆಲ್ಲ ಶಕ್ತಿ ಇದೆ. ನಿಮ್ಮಲ್ಲಿ ಎಲ್ಲ ಸಾಮರ್ಥ್ಯ ಇದೆ. ಈಗ ಬೇಕಾಗಿರೋದು ಕೇವಲ ನಿರ್ಧಾರ. ಈಗಲೇ ಶುರು ಮಾಡಿ. ಇನ್ನು ಕಾಯಬೇಡಿ. ಈ ಕ್ಷಣದಿಂದಲೇ.